ಸ್ನೇಹಿತರೆ, ನೀವು ಮನೆಯಲ್ಲೇ ಸುಲಭವಾಗಿ ಆರಂಭಿಸಬಹುದಾದ ಒಂದು ಚಿಕ್ಕ ಮತ್ತು ಲಾಭದಾಯಕ ಬಿಸ್ನೆಸ್ ಡಿಹೈಡ್ರೇಟೆಡ್ ವೆಜಿಟೇಬಲ್ ಪೌಡರ್. ಇದು ತುಂಬಾ ಬೇಡಿಕೆ ಇರೋ ಒಂದು ಉದ್ಯಮ. ದಿನದಿಂದ ದಿನಕ್ಕೆ ಇದ್ರ ಬೇಡಿಕೆ ಹೆಚ್ಚಾಗ್ತಾನೆ ಇದೆ. ಟೊಮೆಟೊ, ಬೀಟ್ರೂಟ್, ಮೊರಿಂಗಾ ಈ ತರ ಪದಾರ್ಥಗಳನ್ನ ಒಣಗಿಸಿ ಪುಡಿ ರೂಪದಲ್ಲಿ ಮಾರಾಟ ಮಾಡುವ ಮೂಲಕ ಕಡಿಮೆ ಹೂಡಿಕೆಯಲ್ಲಿ ಹೆಚ್ಚು ಲಾಭವನ್ನು ಪಡಿಬಹುದು. ನಿಮಗೆ ಬೇಕಾಗೋದು ಒಂದು ಡ್ರೈಯರ್, ಗ್ರೈಂಡರ್ ಮತ್ತೆ ಪ್ಯಾಕಿಂಗ್ ಮಿಷಿನ್ ಮಾತ್ರ. ಆನ್ಲೈನ್ ಮಾರ್ಕೆಟಲ್ಲಿ ನಿಮ್ಮದೇ ಒಂದು ಸ್ವಂತ ಬ್ರಾಂಡ್ನ ಮಾಡಿಕೊಂಡು ನೀವು ಇದನ್ನ ವ್ಯಾಪಾರ ಮಾಡ್ಬೋದು. ಗುಣಮಟ್ಟ ಕಾಪಾಡ್ಕೋಬೇಕು ಅಷ್ಟೇ. ನಿಮ್ಮದೇ ಬ್ರಾಂಡಲ್ಲಿ ನೀವು ಇದನ್ನ ಒಂದು ದೊಡ್ಡ ಮಟ್ಟದಲ್ಲಿ ಉದ್ಯಮವಾಗಿ ಬೆಳೆಸ್ಕೋಬಹುದು. ಹೀಗಾಗಿ ನಿಮಗೆ ಇದರ ಪೂರ್ತಿ ಪ್ರಾಜೆಕ್ಟ್ ರಿಪೋರ್ಟು ನಮಗೆ ಕಾಮೆಂಟ್ ಮಾಡಿ, ನಿಮಗೆ ಸಿಗುತ್ತೆ. ವೆಜಿಟೇಬಲ್ ಪೌಡರ್ ಬಿಸ್ನೆಸ್ಸಲ್ಲಿ ಒಂದು ಹೊಸ ಜೀವನದ ಮೊದಲ ಹೆಜ್ಜೆ ಆಗಲಿ. ಕಡಿಮೆ ಹೂಡಿಕೆ, ಹೆಚ್ಚು ಲಾಭ, ಆರೋಗ್ಯಕರ ಭವಿಷ್ಯ ನಿಮ್ಮ ಕೈಯಲ್ಲಿ. Thank you.